Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಓಂ ಶನಿ ದೇವಾಯ ನಮಃ ಅಂತ ಒಂದು ಕಮೆಂಟ್ ಮಾಡಿ. ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ನಿಮಗೆ ತುಲಾರಾಶಿ ಜುಲೈ ಭವಿಷ್ಯವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ, ಫಸ್ಟ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನಲ್ಲಿ ಬರುತ್ತೆ, ತಕ್ಷಣ ನೋಡ್ಬೋದು. ಬನ್ನಿ ಇವಾಗ ತುಲಾರಾಶಿಯವರ ಜುಲೈ ರಾಶಿ ಭವಿಷ್ಯವನ್ನು ನೋಡೋಣ ಹೇಗಿದೆ ಅಂತ. 2025ರ ಜುಲೈ ತಿಂಗಳ ತುಲಾರಾಶಿಯವರ ಭವಿಷ್ಯವನ್ನು ನಾವು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಈ ಗ್ರಹ ಚಲನೆಯ ಪರಿಣಾಮವು ಉದ್ಯೋಗ ಮತ್ತು ಕೆಲಸ, ವ್ಯಾಪಾರ ಮತ್ತು ಹಣಕಾಸು, ಆರೋಗ್ಯ, ವಿದ್ಯಾರ್ಥಿಗಳ ವಿದ್ಯಾಭ್ಯಾಸ ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆಗಳು, ಪ್ರೀತಿ, ಮದುವೆ ಮತ್ತು ಕುಟುಂಬದ ವಿಷಯಗಳಲ್ಲಿ ಎಷ್ಟು ಬದಲಾವಣೆ ತರಬಹುದು ಎಂಬುದನ್ನು ನೋಡೋಣ. ಈ ತಿಂಗಳಲ್ಲಿ ಯಾವ ದಿನಗಳು ಶುಭ, ಯಾವ ಬಣ್ಣಗಳು ಮತ್ತು ಸಂಖ್ಯೆಗಳು ನಿಮಗೆ ಲಾಭದಾಯಕ ಹಾಗೂ ಈ ತಿಂಗಳಲ್ಲಿ ಗ್ರಹಗಳ ಸ್ಥಾನ ನಿಮ್ಮ ಸ್ವಭಾವದ ಮೇಲೆ ಹೇಗೆ ಪರಿಣಾಮ ಬೀರುತ್ತದೆ ಎಂಬುದನ್ನು ವಿವರವಾಗಿ ತಿಳಿಸುತ್ತೇನೆ. ಈ ತಿಂಗಳಲ್ಲಿ ನಿಮಗೆ ಯಾವ ಕ್ಷೇತ್ರದಲ್ಲಿ ಲಾಭ ಸಿಗುತ್ತದೆ ಮತ್ತು ಯಾವ ವಿಷಯದಲ್ಲಿ ಜಾಗೃತಿ ಇರಬೇಕು ಎಂಬುದನ್ನು ಕೂಡ ತಿಳಿದುಕೊಳ್ಳೋಣ. ಆದರೆ ಅದಕ್ಕೂ ಮೊದಲು ನೀವು ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲದಿದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು. ತುಲಾರಾಶಿಯವರು ಸಹಜವಾಗಿ ಸಮತೋಲನ ಬೆಳೆಸುವವರು. ಈ ರಾಶಿಯವರು ಶಾಂತ ಪ್ರಜ್ಞೆಯುಳ್ಳವರು, ಸಹಾನುಭೂತಿಯುಳ್ಳವರು, ಇತರರ ಅಭಿಪ್ರಾಯವನ್ನು ಗೌರವಿಸುವವರು, ನ್ಯಾಯಬದ್ಧತೆ ಮತ್ತು ಸೌಂದರ್ಯ ಪ್ರೀತಿಸುವ ಸ್ವಭಾವ ಹೊಂದಿರುವವರು. ಹೊಸ ಜನರೊಂದಿಗೆ ಗೆಳೆಯರಾಗುವುದು ಇವರಿಗೆ ಸುಲಭ. ಸಂವಹನದಲ್ಲಿ ತಾಳ್ಮೆ ಇಟ್ಟುಕೊಳ್ಳುವುದು ಇವರ ನೈಸರ್ಗಿಕ ಶಕ್ತಿ. ಸಂಭಾಷಣೆಯಲ್ಲಿ ಸೌಮ್ಯತೆ ಇಟ್ಟುಕೊಂಡು ಸಮಾಧಾನ ಸೃಷ್ಟಿಸುವ ಶಕ್ತಿಯುಳ್ಳವರು. ಜುಲೈ ತಿಂಗಳು ತುಲಾರಾಶಿಯವರಿಗೆ ಹೊಸ ಪರಿಚಯಗಳು, ಪ್ರಭಾವಶಾಲಿ ವ್ಯಕ್ತಿಗಳೊಂದಿಗೆ ಸಂಪರ್ಕ ಹಾಗೂ ಕೆಲವು ಆಂತರಿಕ ಬದಲಾವಣೆಗಳ ಸಮಯವಾಗಿದೆ. ಕೆಲವೊಂದು ದಿನಗಳಲ್ಲಿ ತಾಳ್ಮೆ ಕಳೆದುಕೊಳ್ಳುವ ಸ್ಥಿತಿಗಳು ಎದುರಾಗಬಹುದು. ಆದರೆ ಮಿತಭಾಷೆ, ಬುದ್ಧಿವಂತಿಕೆ ಮತ್ತು ಮಾನಸಿಕ ಶಾಂತಿ ನಿಮ್ಮ ಶಕ್ತಿಯೆಂದೇ ಪರಿಗಣಿಸಬಹುದು. ಗ್ರಹಗಳ ಚಲನೆಗಳು ಈ ತಿಂಗಳಲ್ಲಿ ನಿಮ್ಮ ಮನಸ್ಥಿತಿಯ ಮೇಲೆ ಹೆಚ್ಚು ಪ್ರಭಾವ ಬೀರುತ್ತವೆ. ಕೆಲವೊಂದು ದಿನಗಳಲ್ಲಿ ತೀವ್ರ ಭಾವನೆಗಳು ಎದುರಾಗಬಹುದು. ಆದರೆ ಬುದ್ಧಿವಂತ ನಿರ್ಧಾರದಿಂದ ಎಲ್ಲವನ್ನು ಸಮತೋಲನದಲ್ಲಿಟ್ಟುಕೊಳ್ಳಲು ನಿಮಗೆ ಸಾಧ್ಯವಾಗುತ್ತದೆ. ಈ ಸಮಯದಲ್ಲಿ ಆತ್ಮಾವಲೋಕನ ಬಹಳ ಅಗತ್ಯ. ಸಾಮಾನ್ಯವಾಗಿ ತಿಂಗಳಲ್ಲಿ ನೀವು ನಿರ್ಧಾರ ಮಾಡುವಾಗ ಹೆಚ್ಚು ಗಮನ ಬೇಕು. ನಿಮ್ಮ ವೈಯಕ್ತಿಕ ಅಭಿಪ್ರಾಯಕ್ಕೆ ಪ್ರಾಮುಖ್ಯತೆ ಕೊಡಬೇಕು. ಆದರೆ ಇತರರ ಸಲಹೆಗಳನ್ನು ಗಮನಿಸಬೇಕು. ಮನಸ್ಸಿನಲ್ಲಿ ಗೊಂದಲ ಉಂಟಾದರೂ ಆಲೋಚಿಸಿ ತೀರ್ಮಾನ ಮಾಡಿದರೆ ಉತ್ತಮ ಕಾಲ ದೊರೆಯುತ್ತದೆ. ಸಂಬಂಧಗಳ ವಿಷಯದಲ್ಲಿ ಹೊಸ ಬಲೆಗಳು ಜಾಲವಾಗಿ ಬೆಳೆದು ಬರಬಹುದಾಗಿದೆ ಸಮಯ. ಆದರೆ ಯಾವುದೇ ಸಂಬಂಧದಲ್ಲಿ ಶಾಂತಿ, ಶ್ರದ್ಧೆ ಮತ್ತು ಪರಸ್ಪರ ಗೌರವ ಮುಖ್ಯವಾದದ್ದು. ನಿಮ್ಮ ಮಾತುಗಳಿಂದಲೇ ನಿರ್ಣಯಗಳು ಬದಲಾಗಬಹುದು ಎಂಬ ಅರಿವು ಇರಲಿ. ಆರ್ಥಿಕವಾಗಿ ಸಾಧಾರಣವಾಗಿ ಆರಂಭವಾದರೂ ತಿಂಗಳ ಎರಡನೇ ಭಾಗದಲ್ಲಿ ಸ್ಥಿತಿಗತಿಯಲ್ಲಿ ಸುಧಾರಣೆ ಕಾಣಬಹುದು. ಆರೋಗ್ಯದ ದೃಷ್ಟಿಯಿಂದ ಕೆಲವೊಂದು ದೈನಂದಿನ ಚಟುವಟಿಕೆಗಳಲ್ಲಿ ಗಮನ ಹರಿಸಿ. ನಿರ್ದಿಷ್ಟ ಚಟುವಟಿಕೆಗಳು ಅವಶ್ಯಕ. ಜುಲೈ ತಿಂಗಳು ತುಲಾರಾಶಿಯವರಿಗೆ ಬಾಳಿನ ವಿವಿಧ ಹಂತಗಳಲ್ಲಿ ಸಮತೋಲನ ತರಬೇಕಾದ ಸಮಯವಾಗಿದೆ. ನೀವು ನಿಮ್ಮ ಭಾವನೆ ಮತ್ತು ಬುದ್ಧಿಯನ್ನು ಸಮತೋಲನೆಯಿಂದ ಬಳಸಿ ನಿರ್ಧಾರ ಮಾಡಿದರೆ ಉತ್ತಮ ಸುತ್ತಮುತ್ತ ಮತ್ತು ನಿರ್ಮಾಣವಾಗುತ್ತದೆ. ಜುಲೈ ತಿಂಗಳಲ್ಲಿ ಗ್ರಹಗಳ ಚಲನೆ ತುಲಾರಾಶಿಯವರ ಜೀವನದ ಹಲವಾರು ಕ್ಷೇತ್ರಗಳಲ್ಲಿ ಎಳೆಯಾದ ಅಂದರೆ ಬದಲಾವಣೆ ತರಲಿದ್ದು, ಇದು ನಿಮ್ಮ ವೈಯಕ್ತಿಕ ನಿರ್ಧಾರಗಳು, ವ್ಯಕ್ತಿ ಜೀವನ, ಸಂಬಂಧಗಳು ಮತ್ತು ಆರೋಗ್ಯದ ಮೇಲೆ ಪರಿಣಾಮ ಬೀರುವ ಸಾಧ್ಯತೆ ಇದೆ. ಈ ತಿಂಗಳು ಕೆಲವು ಶಕ್ತಿಯುತ ಗ್ರಹಗಳು ಪ್ರಮುಖ ಸ್ಥಾನದಲ್ಲಿ ಸಕ್ರಿಯರಾಗಿರುವುದರಿಂದ ನಿಮ್ಮ ಮನಸ್ಸಿನ ಚಲನೆ, ಭಾವನೆಗಳ ಆಳ ಹಾಗೂ ಪರಿಸ್ಥಿತಿಯ ಮೇಲೆ ನಿಮ್ಮ ಪ್ರತಿಕ್ರಿಯೆ ಬಹುಪಾಲು ಬದಲಾಗಬಹುದು. ತುಲಾರಾಶಿಯ ಅಧಿಪತಿ ಗ್ರಹವಾಗಿರುವ ಶುಕ್ರ ಗ್ರಹ ಈ ತಿಂಗಳಲ್ಲಿ ಉತ್ತಮ ಸ್ಥಾನದಲ್ಲಿದ್ದರೂ ಕೆಲವೊಂದು ಸಮಯಗಳಲ್ಲಿ ಕೆಳಮಟ್ಟಕ್ಕೆ ಹೋಗಬಹುದು. ಇದರ ಪರಿಣಾಮವಾಗಿ ಸಂಬಂಧಗಳಲ್ಲಿ ಸಣ್ಣ ಗೊಂದಲಗಳು ಅಥವಾ ಭಾವನಾತ್ಮಕ ಅಸ್ಥಿರತೆ ಮೂಡಬಹುದು. ನಿಮ್ಮ ಮಾತು ಹಾಗೂ ನಡೆ ಸುಸ್ಥಿರವಾಗಿರುವುದು ಅತ್ಯಂತ ಅಗತ್ಯ. ವೈಯಕ್ತಿಕ ಸಂತೋಷದ ವಿಷಯಗಳಲ್ಲಿ ಸಹ ಲಘು ನಿರಾಸೆಯ ಅನುಭವ ಇರಬಹುದು. ಆದರೆ ಈ ಸಮಯದಲ್ಲಿ ಶಾಂತ ಮನಸ್ಸಿನಿಂದ ನಡೆಯುವುದರಿಂದ ಪ್ರಗತಿ ಸಾಧ್ಯ. ಬೃಹಸ್ಪತಿ ಗ್ರಹಶಕ್ತಿಯುತವಾಗಿ ನವಾಂಶದಲ್ಲಿರುವ ಕಾರಣ ನಿಮ್ಮ ಬುದ್ಧಿವಂತಿಕೆ ಮತ್ತು ಒಳನೋಟದ ಸಾಮರ್ಥ್ಯ ಹೆಚ್ಚಾಗಬಹುದು. ಇದು ವಿದ್ಯಾರ್ಥಿಗಳಿಗೆ ಹಾಗೂ ತಂತ್ರಜ್ಞರಿಗೆ ಉತ್ತಮ ಸಮಯ. ವ್ಯವಹಾರದಲ್ಲಿ ಹೊಸ ನಿರ್ಧಾರ ತೆಗೆದುಕೊಳ್ಳಲು ಸಹಾಯವಾಗುತ್ತದೆ. ಆದರೆ ಜಾಣ್ಮೆ ಇಲ್ಲದ ಹೂಡಿಕೆ ತಪ್ಪಿಸಬೇಕು. ಶನಿಗ್ರಹ ಈ ತಿಂಗಳಲ್ಲಿ ನಿಮ್ಮ ಮನಸ್ಸಿನಲ್ಲಿ ಕೆಲವು ಆತ್ಮಚಿಂತನೆಗೆ ತಕ್ಕ ಸಂದರ್ಭಗಳನ್ನು ಸೃಷ್ಟಿಸಬಹುದು. ಕಳೆದ ತಪ್ಪುಗಳು ನೆನಪಾಗಿ ಮಾನಸಿಕ ಒತ್ತಡ ಕೊಡಬಹುದು. ಆದರೆ ಶನಿಯು ಕ್ರಮಬದ್ಧವಾದ ಪ್ರಗತಿಯನ್ನು ಒತ್ತಿಸಬಲ್ಲದು. ಸಮಯ ಸರಿಯಾಗಿ ಬಳಸಿದರೆ ನಿಮ್ಮ ಶ್ರಮ ಫಲಿತಾಂಶ ನೀಡುತ್ತದೆ. ರಾಹು ಮತ್ತು ಕೇತುಗಳು ನಿಮ್ಮ ಮನಸ್ಸಿನಲ್ಲಿ ಅನಿಶ್ಚಿತತೆ ಮತ್ತು ಚಿಂತೆಗಳನ್ನು ತಂದಿರಬಹುದು. ಸುದೀರ್ಘ ಯೋಚನೆ ಇಲ್ಲದೆ ತೀರ್ಮಾನ ತೆಗೆದುಕೊಳ್ಳುವುದು ತಪ್ಪು. ನಿರ್ಧಾರ ಮಾಡುವ ಮೊದಲು ಚಿಂತನೆ ಮತ್ತು ಸಲಹೆ ಕೇಳುವುದು ಮುಖ್ಯ. ಆತ್ಮವಿಶ್ವಾಸ ಉಳಿಸಿಕೊಂಡರೆ ಈ ಪ್ರಭಾವ ಕಡಿಮೆಯಾಗಬಹುದು. ಮಂಗಳ ಗ್ರಹ ಶಕ್ತಿಯುಳ್ಳ ಸ್ಥಾನದಲ್ಲಿರುವುದರಿಂದ ನಿಮ್ಮ ಉತ್ಸಾಹ, ಕಾರ್ಯಕ್ಷಮತೆ ಮತ್ತು ಸ್ಪರ್ಧಾತ್ಮಕ ಮನಸ್ಥಿತಿ ಹೆಚ್ಚಾಗಬಹುದು. ಇದನ್ನು ನಿಮ್ಮ ಉದ್ಯೋಗದ ಮತ್ತು ವ್ಯವಹಾರದ ಬೆಳವಣಿಗೆ ಬಳಸಬಹುದು. ಆದರೆ ಹೆಚ್ಚಾದ ಆತುರದಿಂದ ತೀರ್ಮಾನ ತೆಗೆದುಕೊಂಡರೆ ಸಮಸ್ಯೆಗಳು ಉಂಟಾಗಬಹುದು. ಈ ಕಾರಣಕ್ಕೆ ಕಾರ್ಯಚಟುವಟಿಕೆಗಳಲ್ಲಿ ಸಮತೋಲನ ಅನಿವಾರ್ಯ. ಜುಲೈ ತಿಂಗಳು ತುಲಾ ರಾಶಿಯವರು ಉದ್ಯೋಗ ಮತ್ತು ವೃತ್ತಿ ಜೀವನದಲ್ಲಿ ಗಮನ ಸೆಳೆಯುವಂತಹ ಸಮಯ. ಈ ತಿಂಗಳಲ್ಲಿ ಕೆಲವೊಂದು ಪೂರಕ ಚಲನೆಗಳು ಇರುವುದರಿಂದ ಪ್ರಗತಿಯ ಅವಕಾಶಗಳಿವೆ. ಆದರೆ ಅದಕ್ಕಿಂತ ಹೆಚ್ಚು ನಿಮ್ಮ ಪರಿಶ್ರಮ, ದೃಢತೆ ಮತ್ತು ಶಿಸ್ತು ಮುಖ್ಯವಾಗಿದೆ. ಉದ್ಯೋಗಸ್ಥರು, ಉದ್ಯೋಗ ಹುಡುಕುವವರು ಮತ್ತು ಹೊಸ ಹಾದಿ ಹುಡುಕುತ್ತಿರುವವರು ಎಲ್ಲರಿಗೂ ಈ ತಿಂಗಳು ಬದಲಾಗುವ ಕಾಲವಾಗಿದೆ. ಈ ತಿಂಗಳಲ್ಲಿ ನೀವು ಕೆಲಸದ ಸ್ಥಳದಲ್ಲಿ ಹೆಚ್ಚಿನ ಹೊಣೆಗಾರಿಕೆ ಬರುವ ಸಾಧ್ಯತೆ ಇದೆ. ಮೇಲಧಿಕಾರಿಗಳಿಂದ ನಿಮ್ಮ ಮೇಲೆ ನಂಬಿಕೆ ಇರಬಹುದು ಮತ್ತು ತಮ್ಮ ಕಾರ್ಯದಲ್ಲಿ ಮುಂಚೂಣಿಯಲ್ಲಿ ಇರುವವರನ್ನು ಗುರುತಿಸಬಹುದು. ಆದರೆ ಅದೇ ಸಮಯದಲ್ಲಿ ಇತರ ಸಹೋದ್ಯೋಗಿಗಳೇ ಅಥವಾ ಅಸಹಕಾರದ ಪರಿಸ್ಥಿತಿಗಳು ಎದುರಾಗಬಹುದು.
ಸಹಕಾರದಿಂದ ಮತ್ತು ಶಿಸ್ತಿನಿಂದ ಅವರ ಜೊತೆ ನಡವಳಿಕೆಯನ್ನು ರೂಪಿಸಿದರೆ ಪರಿಸ್ಥಿತಿ ಸುಧಾರಿಸಬಹುದು. ಇದೇ ಸಮಯದಲ್ಲಿ ಕೆಲಸದ ಸ್ಥಳದಲ್ಲಿ ಕೆಲವು ಬದಲಾವಣೆಗಳು ಸಂಭವಿಸಬಹುದು. ಉದಾಹರಣೆಗೆ ತಂಡದ ಬದಲಾವಣೆ, ಹೊಸ ಜವಾಬ್ದಾರಿ, ಹೊಸ ಯೋಜನೆ ಅಥವಾ ಸ್ಥಳಾಂತರ. ಈ ಬದಲಾವಣೆಗಳ ಬಗ್ಗೆ ನೀವೊಂದು ಸಕಾರಾತ್ಮಕ ಮನೋಭಾವನೆ ಇರಿಸಿಕೊಳ್ಳಬೇಕಾದದ್ದು ಮುಖ್ಯ. ತಕ್ಷಣದಲ್ಲಿ ಆಗುವ ಬದಲಾವಣೆಯ ಪರಿಣಾಮಗಳು ನಿಮಗೆ ಬರುವ ತಿಂಗಳುಗಳಲ್ಲಿ ಉತ್ತಮವಾಗಿ ಅನಿಸುತ್ತದೆ. ಈ ತಿಂಗಳು ಉದ್ಯೋಗ ಹುಡುಕುತ್ತಿರುವ ತುಲಾರಾಶಿಯವರಿಗೆ ಕೆಲವು ಅವಕಾಶಗಳು ದೊರೆಯಬಹುದು. ನಿಮ್ಮ ಕಾಗದ ಪತ್ರಗಳು ಸಿದ್ಧವಾಗಿರಬೇಕು. ಸ್ನೇಹಿತರು ಅಥವಾ ಹಿಂದಿನ ಸಹೋದ್ಯೋಗಿಗಳ ಮೂಲಕ ಉತ್ತಮ ಶಿಫಾರಸುಗಳು ಬರಬಹುದು. ಆದರೆ ಸ್ಪರ್ಧೆ ಹೆಚ್ಚು ಇರುವುದರಿಂದ ನಿರಾಶೆಗೊಳಗಾಗದಂತೆ ತಾಳ್ಮೆಯುಳ್ಳ ನಿರಂತರ ಪ್ರಯತ್ನ ಅಗತ್ಯ. ಜುಲೈ ತಿಂಗಳ ಮೊದಲ 10 ದಿನಗಳಲ್ಲಿ ಕೆಲವು ಅವಕಾಶಗಳು ಬರುವ ಸಾಧ್ಯತೆಗಳು ಹೆಚ್ಚು. ಈ ಸಮಯದಲ್ಲಿ ಸಂದರ್ಶನಗಳಿಗೆ ಸಿದ್ಧತೆಯನ್ನು ಹೋಗಬೇಕು. ಹೊಸ ತಂತ್ರಜ್ಞಾನ ಮತ್ತು ಪ್ರೊಫೆಷನಲ್ ಕೌಶಲ್ಯದ ತರಬೇತಿಯನ್ನು ಭಾಗವಹಿಸಿದರೆ ಅದು ಉದ್ಯೋಗ ಪಡೆಯುವಲ್ಲಿ ನೆರವಾಗಬಹುದು. ಹುಡುಕಾಟ, ಪತ್ರಕರ್ತರು, ಸ್ವತಂತ್ರ ಕೃಷಿಕರು, ಗಿರಾಕಿಗಳೊಂದಿಗೆ ನೇರ ಸಂಪರ್ಕ ಹೊಂದಿದವರು ಈ ತಿಂಗಳಲ್ಲಿ ಉತ್ತಮ ಮುನ್ನಡೆ ಕಾಣಬಹುದು. ಹೊಸ ಗಿರಾಕಿಗಳು ಬರ್ತಾರೆ, ಆದರೆ ನಡುವಿನಲ್ಲಿ ಕೆಲಸ ಪೂರೈಸುವ ಭಾರವಾಗಿರಬಹುದು. ಸಮಯ ನಿರ್ವಹಣೆ ಮತ್ತು ಗುಣಮಟ್ಟಕ್ಕೆ ಹೆಚ್ಚು ಆದ್ಯತೆ ನೀಡಬೇಕು. ಉದ್ಯೋಗ ಮತ್ತು ವೃತ್ತಿ ಜೀವನದಲ್ಲಿ ಜುಲೈ ತಿಂಗಳು ತುಲಾರಾಶಿಯವರಿಗೆ ಮಿಶ್ರ ಫಲದ ಸಮಯ. ಉತ್ತಮ ಅವಕಾಶಗಳು ಇದ್ದರೂ ಬುದ್ಧಿವಂತಿಕೆ ಮತ್ತು ತಾಳ್ಮೆ ಅನಿವಾರ್ಯ. ನಿಮ್ಮ ಶ್ರಮ ಮತ್ತು ಸಮರ್ಪಣೆ ಹೆಚ್ಚಿದ್ದಷ್ಟು ನಿಮ್ಮನ್ನು ಮೇಲಕ್ಕೆ ಎತ್ತುವ ಸಾಧ್ಯತೆ ಇದೆ. ಹೊಸ ಕೆಲಸ ಪ್ರಾರಂಭಿಸಲು 10ನೇ ದಿನಾಂಕದ ನಂತರ ಸಮಯ ಉತ್ತಮ. ಸಹೋದ್ಯೋಗಿಗಳೊಂದಿಗೆ ಜ್ಞಾನ, ಸಂವಹನ ಮತ್ತು ಮೇಲಧಿಕಾರಿಗಳ ನಂಬಿಕೆಗೆ ಪಾತ್ರರಾಗುವ ಶಕ್ತಿಯನ್ನು ಬೆಳೆಸಬೇಕು. ಜುಲೈ ತಿಂಗಳು ತುಲಾರಾಶಿಯವರು ವ್ಯಾಪಾರ ಮತ್ತು ಹಣಕಾಸಿನ ಕ್ಷೇತ್ರದಲ್ಲಿ ಎಚ್ಚರಿಕೆಯಿಂದ ಮುಂದುವರಿಯಬೇಕಾದ ಕಾಲವಾಗಿದೆ. ಈ ತಿಂಗಳಲ್ಲಿ ಗ್ರಹಗಳ ಸ್ಥಾನಮಾನ ಕೆಲವು ಸಂದರ್ಭಗಳಲ್ಲಿ ಲಾಭವನ್ನು ಒದಗಿಸಬಹುದು ಮತ್ತು ಕೆಲವೊಮ್ಮೆ ಆರ್ಥಿಕ ತೊಂದರೆಗಳನ್ನು ಎದುರಿಸಬೇಕಾದ ಸಂದರ್ಭಗಳನ್ನು ತರಬಹುದು. ಆದ್ದರಿಂದ ಯೋಚಿತ ಖರ್ಚು ಮತ್ತು ಬುದ್ಧಿವಂತಿಕೆ ಹೂಡಿಕೆ ಹೆಚ್ಚು ಆದ್ಯತೆ ನೀಡುವುದು ಶ್ರೇಷ್ಠ. ತುಲಾರಾಶಿಯವರು ಈ ತಿಂಗಳಲ್ಲಿ ಹೊಸ ವ್ಯಾಪಾರದ ಬಗ್ಗೆ ಯೋಚಿಸುತ್ತಿದ್ದರೆ ಸಮಯ ಶ್ರೇಷ್ಠವಲ್ಲ. ಯಾಕೆಂದರೆ ಗ್ರಹಗಳ ಸಂಚಾರ ಹಳೆಯ ವ್ಯವಹಾರಗಳನ್ನು ಮುಕ್ತಾಯಗೊಳಿಸುವ ಅಥವಾ ಮರುಪರಿಶೀಲನೆ ಮಾಡುವ ಬಗೆಗೆ ಸೂಚಿಸುತ್ತದೆ. ಈಗಾಗಲೇ ನಡೆದಿರುವ ವ್ಯವಹಾರಗಳ ಪ್ರಗತಿಯಲ್ಲಿ ಕೆಲವು ಅಡ್ಡಿ ಉಂಟಾಗಬಹುದು. ಗಿರಾಕಿಗಳು ಮಾದರಿಯಲ್ಲಿನ ಬದಲಾವಣೆ ಅಥವಾ ಪೂರೈಕೆದಾರರ ತಡವಾಗಿ ಕೆಲಸ ಮಾಡುವ ಘಟನೆಗಳು ಆಗಬಹುದು. ಆದರೂ ವ್ಯಾಪಾರದ ಮಾರ್ಗದಲ್ಲಿ ಶ್ರದ್ಧೆ ಮತ್ತು ಸ್ಥಿರ ಮನಸ್ಸಿನಿಂದ ಕೆಲಸ ಮಾಡಿದರೆ ತಿಂಗಳ ಕೊನೆ ಭಾಗದಲ್ಲಿ ಲಾಭದ ನಿರೀಕ್ಷೆ ಮಾಡಬಹುದು. ಗುತ್ತಿಗೆಗಳಲ್ಲಿ ಲೆಕ್ಕಪತ್ರಗಳ ಪರಿಶೀಲನೆ ಮಾಡಿ, ಕಾನೂನು ವಿಷಯದಲ್ಲಿ ಎಚ್ಚರಿಕೆ ಇರಿಸಿ. ಸಹಭಾಗಿತ್ವ ವ್ಯಾಪಾರದಲ್ಲಿ ನಂಬಿಕೆ ಮತ್ತು ಸ್ಪಷ್ಟತೆ ಅಗತ್ಯ. ಹಣಕಾಸು ವ್ಯವಹಾರಗಳಲ್ಲಿ ಈ ತಿಂಗಳು ಮೀಮಾಂಸೆಯ ಅವಶ್ಯಕತೆ ಇದೆ. ಬಡ್ಡಿ ದರದ ಸಾಲ ಅಥವಾ ಹಳೆಯ ಬಾಕಿ ಹಣವು ನಿಮಗೆ ತಲೆನೋವಿನ ಮೂಲವಾಗಬಹುದು. ತಿಂಗಳ ಮೊದಲಾರ್ಧದಲ್ಲಿ ಅನಿರೀಕ್ಷಿತ ವೆಚ್ಚಗಳು ಆಗಬಹುದಾದ ಕಾರಣ ಪಾರಿವಾಳದಂತೆ ವೆಚ್ಚ ನೋಡಿಕೊಳ್ಳುವುದು ಮುಖ್ಯ. ಹಣ ಹೂಡಿಕೆಗೆ ಸಂಬಂಧಿಸಿದಂತೆ ಜುಲೈ ತಿಂಗಳು ಹೆಚ್ಚು ಸೂಕ್ತವಲ್ಲ. ಷೇರು ಮಾರುಕಟ್ಟೆ ಅಥವಾ ಖರೀದಿಗೆ ಸಂಬಂಧಿಸಿದ ಯೋಜನೆಗಳನ್ನು ಮುಂದಕ್ಕೆ ಹಾಕುವುದು ಉತ್ತಮ. ಮಿತವ್ಯಯ ಹಾಗೂ ಹಣದ ಸೇವ್ ಮಾಡುವ ನಿಟ್ಟಿನಲ್ಲಿ ತೀರ್ಮಾನ ತೆಗೆದುಕೊಳ್ಳುವುದು ನಿತ್ಯದ ಜೀವನದಲ್ಲಿ ನೆಮ್ಮದಿಗೆ ಕಾರಣವಾಗಬಹುದು. ಇಲ್ಲದ ಔಷಧ ವೆಚ್ಚ ಮತ್ತು ಮಕ್ಕಳ ವಿದ್ಯಾಭ್ಯಾಸ, ಮನೆ ಅಭಿವೃದ್ಧಿ ಇತ್ಯಾದಿ ಅಂಶಗಳಲ್ಲಿ ವೆಚ್ಚ ಹೆಚ್ಚಾಗಬಹುದು. ಮನೆಯ ಸದಸ್ಯರೊಂದಿಗೆ ಹಣಕಾಸಿನ ವಿಷಯದಲ್ಲಿ ಸಂವಾದ ನಡೆಸುವುದು ಮತ್ತು ಎಲ್ಲರೂ ಸೇರಿ ಯೋಜನೆ ರೂಪಿಸುವುದು ಒಳ್ಳೆಯದು. ಸಂಯಮ ಮತ್ತು ಸರಳ ಜೀವನ ಅಂದರೆ ಶೈಲಿಯಿಂದ ಹಣಕಾಸಿನ ಬಿಕ್ಕಟ್ಟನ್ನು ನಿವಾರಿಸಬಹುದು. ಜುಲೈ ತಿಂಗಳಲ್ಲಿ ತುಲಾರಾಶಿಯವರು ಆರೋಗ್ಯದ ವಿಷಯದಲ್ಲಿ ಹೆಚ್ಚಿನ ಎಚ್ಚರಿಕೆ ವಹಿಸಬೇಕಾದ ಸಮಯ. ಈ ತಿಂಗಳು ನಿಮ್ಮ ದೈನಂದಿನ ಚಟುವಟಿಕೆಗಳು, ಆಹಾರ ಶೈಲಿ ಮತ್ತು ಮನಸ್ಸಿನ ಸ್ಥಿತಿಗತಿಯು ನೇರವಾಗಿ ದೈಹಿಕ ಆರೋಗ್ಯದ ಮೇಲೆ ಪರಿಣಾಮ ಬೀರುವ ಸಾಧ್ಯತೆ ಇದೆ. ಕೆಲವು ದಿನಗಳಲ್ಲಿ ದೌರ್ಬಲ್ಯ ಹಾಗೂ ಮನೋನೊಂದರ ಅನುಭವ ಸಾಧ್ಯವಿದೆ. ಆದ್ದರಿಂದ ಸಮಯಕ್ಕೆ ತಿನ್ನುವುದು, ವಿಶ್ರಾಂತಿ ಹಾಗೂ ದಿನಚರಿಯಲ್ಲಿ ಶಿಸ್ತು ಅತ್ಯಗತ್ಯ. ಈ ತಿಂಗಳಲ್ಲಿ ಕೆಲಸದ ಒತ್ತಡ, ಕುಟುಂಬದ ಹೊಣೆಗಾರಿಕೆಗಳು ಮತ್ತು ಭವಿಷ್ಯದ ಬಗ್ಗೆ ಕಾಳಜಿ ಮನಸ್ಸಿನಲ್ಲಿ ಗೊಂದಲ ತಂದೆ ತರುತ್ತದೆ. ಕೆಲವರು ನಿರಾಸೆ ಅಥವಾ ನಿರ್ಧಾರದಲ್ಲಿ ಗೊಂದಲ ಅನುಭವಿಸಬಹುದು. ಇದನ್ನು ನಿವಾರಿಸಲು ಧ್ಯಾನ, ಅಂದರೆ ಶ್ವಾಸೋಪಾಯ ಅಥವಾ ಪ್ರಪಂಚದೊಂದಿಗೆ ಮಾತನಾಡುವುದು ಸಹಾಯವಾಗುವುದು. ಒಂಟಿತನದಿಂದ ದೂರವಿದ್ದು ಆತ್ಮೀಯರೊಂದಿಗೆ ಕಾಲ ಕಳೆಯುವುದು ಬಹುಪಾಲು ಉಪಕಾರಿಯಾಗುತ್ತದೆ. ಅಸ್ವಸ್ಥತೆಯ ಆರಂಭವು ಸಾಮಾನ್ಯ ಶೀತ ಜ್ವರದಿಂದ ಆಗಬಹುದು. ಹೊಟ್ಟೆ ನೋವು, ಪಚನಕ್ರಿಯೆ ಸಮಸ್ಯೆ ಮತ್ತು ತಲೆಯ ನೋವುಗಳು ಮತ್ತು ಸಣ್ಣ ಚರ್ಮದ ಸಮಸ್ಯೆಗಳು ಹೆಚ್ಚಾಗಿ ಕಾಣಿಸಿಕೊಳ್ಳಬಹುದು. ಇವುಗಳಿಗೆ ಹಳೆಯ ಆಹಾರದ ಸೇವನೆ, ಅನಿಯಮಿತ ನಿದ್ರೆ ಹಾಗೂ ಅತಿಯಾದ ಒತ್ತಡ ಕಾರಣವಾಗಬಹುದು.
ಈ ತಿಂಗಳು ತುಲಾ ರಾಶಿಯವರು ಸ್ವಲ್ಪ ಆರೋಗ್ಯದಲ್ಲಿ ಎಚ್ಚರಿಕೆಯನ್ನು ವಹಿಸೋದು ತುಂಬ ಅಗತ್ಯ. ಫಲ ಮಿಶ್ರ ಫಲ ಇದೆ ಅಂತಲೇ ಹೇಳ್ಬೋದು. ನೀವು ತುಲಾ ರಾಶಿಯವರಾಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಮತ್ತು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಗೆ ಬರುತ್ತೆ. ಪ್ರತಿಯೊಂದು ರಾಶಿ ಭವಿಷ್ಯವನ್ನು ತಿಳಿಸ್ಕೊಡ್ತೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ ಅಂತ ಹೇಳಿ ಉತ್ತಮ ಮಾಹಿತಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ bye, take care my dear.